ನಮಸ್ಕಾರ ಎಲ್ರಿಗೂ, welcome back to my channel. Children's Day ದಿನ ದಾದರ್ನಲ್ಲಿ ಒಂದು ಡ್ರಾಯಿಂಗ್ ಕಾಂಪಿಟೇಷನ್ನ ಆರ್ಗನೈಸ್ ಮಾಡಿದರು. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಇಲ್ಲಿ ಪ್ರತಿ ವರ್ಷವೂ ಕೂಡ ಬಾಂದ್ರದಲ್ಲಿ ಎಮ್ ಐ ಜಿ ಕ್ರಿಕೆಟ್ ಕ್ಲಬ್ನಲ್ಲೂ ಕೂಡ ಒಂದು ಶಿವಸೇನಾ ಕಡೆಯಿಂದ ಒಂದು ಡ್ರಾಯಿಂಗ್ ಕಾಂಪಿಟೇಷನ್ನ ಆರ್ಗನೈಸ್ ಮಾಡ್ತಾರೆ. ಅದು ಬಾಲ್ ಠಾಕ್ರೆ ಬರ್ತಡೇ ದಿನ. ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ವರ್ಷ ನ ಇಬ್ಬರು ಮಕ್ಳುಗಳು ಕೂಡ ಭಾಗವಹಿಸಿದರು. ಅಲ್ಲಿ ಯಾವುದೇ ರೀತಿ ಒಂದು ಡಿಸಿಪ್ಲಿನ್ ಇಲ್ಲ, ಎಷ್ಟು ಲಿಮಿಟೆಡ್ ಇಲ್ಲ ಮಕ್ಳುಗಳಿಗೆ. ಫುಲ್ಲು ಮೈದಾನ ಎಲ್ಲ ಫುಲ್ ತುಂಬಿರ್ತಿತ್ತು. ಎಷ್ಟೊಂದು ಕ್ರೌಡು, ಮಕ್ಕಳು ಹೋಗ್ಬೇಕಾದ್ರೆ ಮಾತ್ರ ನಮಗೆ ಗೊತ್ತಾಗ್ತಿತ್ತು. ಆಮೇಲೆ ಎಲ್ಲಿ ಕೂತಿದ್ರು, ಯಾವಾಗ ಬಂದರು ಅಷ್ಟು ಗಡ್ಬಡಾಗೋದು. ಆದರೆ ಅಂದರೆ ಒಂದು ಎರಡು ಮೂರು ಸಲ ಹೋದ್ರಿ ಅಷ್ಟೇ, ಆಮೇಲೆ ಕಳಿಸ್ಲಿಕ್ಕೇ ಮನಸ್ಸಾಗಲಿಲ್ಲ. ಹಾಗಾಗಿ ನನಗೆ ನಾ ಈ ರೀತಿ ಮೈದಾನದಲ್ಲಿ ಆರ್ಗನೈಸ್ ಮಾಡಿರುವಂಥ ಕಾಂಪಿಟೇಷನ್ ಅಂದರೆ ನನಗೊಂಥರ ಆವಾಗಲಿಂದ ನನ್ನ ಮನಸ್ಸಿನಲ್ಲಿತ್ತು, ಅಯ್ಯೋ ಚೆನ್ನಾಗಿರೋದಿಲ್ವೇನೋ ಹೇಗೆ ಏನು ಅಂತ. ಮತ್ತು ಇಲ್ಲಿ ಜಾಸ್ತಿ ಮಕ್ಳುಗಳು ಎನ್ ಜಿ ಒ ಕಡೆಯಿಂದಲೇ ಬಂದಿದ್ದರು, ಮತ್ತು ಸೆಲೆಕ್ಟೆಡ್ ಮಕ್ಳುಗಳಿತ್ತು, ಮತ್ತು ಲಿಮಿಟೆಡ್ ಮಕ್ಳುಗಳಿದ್ದರು. ಎಲ್ಲ ಸೆಲೆಕ್ಟ್ ಆಗಿರೋ ಟಾಪ್ ಸ್ಟೂಡೆಂಟ್ಗಳೇ ಇಲ್ಲಿ ಭಾಗವಹಿಸಿದಂಥದ್ದು. ಮತ್ತು ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದರು ಅಂದರೆ ಫ್ರೆಂಡ್ಸ್, ಮಕ್ಳುಗಳಿಗೆ ನೀರಿನ ವ್ಯವಸ್ಥೆ ಇರ್ಬೋದು, ಮತ್ತು ಕೂತ್ಕೊಳ್ಳೋಕ್ಕಿರ್ಬೋದು, ಬಿಸಿಲು ಅಂತ ಅಂದ್ಬಿಟ್ಟು ಮರಳು ನೆರಳಲ್ಲಿ ಕೂರಿಸಿದ್ರು. ಚೆನ್ನಾಗಿತ್ತು. ಟೈಮ್ ಇರ್ಬೋದು, ಒಂದು ಒಳಗಡೆ ಎಂಟ್ರಿ ಇರ್ಬೋದು, ಮತ್ತು ಕಾಂಪಿಟೇಷನ್ ಆದಮೇಲೆ ಆ ಮಕ್ಳುಗಳ ಹತ್ರ ಅದು ಪೇಪರ್ಸ್ ಎಲ್ಲ ಕಲೆಕ್ಟ್ ಮಾಡುವಂಥದ್ದು, ಮತ್ತು ಅವಾಗವಾಗ ಬಂದು ಮಾತಾಡಿಸುವಂಥದ್ದು, ಎಂಕರೇಜ್ ಮಾಡೋದು ತುಂಬಾ ಚೆನ್ನಾಗಿತ್ತು. ತುಂಬಾ ತುಂಬಾ ನನಗೆ ಇಷ್ಟ ಆಯಿತು ಅಂತ ಹೇಳ್ಬೋದು. ಮತ್ತು ಪೇರೆಂಟ್ಸ್ಗಳಿಗೆ ಕೂರೋ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ಕೂಡ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಮತ್ತು ನಮ್ಮ ಕುಶಾಲ್ಗೂ ಕೂಡ ಅವನು ಕ್ಲಾಸ್ಗೆ ಹೋಗ್ತಾನೆ ಹೋಗ್ತಾನಲ್ಲ, ಆ ಕಡೆಯಿಂದ ಅವನಿಗೆ ಆಪರ್ಚುನಿಟಿ ಸಿಕ್ಕಿತ್ತು. ಮ್ಯಾಡಮ್ಮೇ ಫಾರ್ಮ್ ತುಂಬಿಸಿದ್ರು. ಈ ಥರ ಅಂದರೆ ಮೊದಲೆಲ್ಲ ತುಂಬಿಸ್ತಿರ್ಲಿಲ್ಲ, ಈಗ ಕುಶಾಲ್ದು ತುಂಬಾ ಇಂಪ್ರೂವ್ ಆಗಿದೆ ಡ್ರಾಯಿಂಗು. ಲಾಸ್ಟ್ ಟೈಮ್ ಕೂಡ ಒಂದು ಒಂದೊಂದೂವರೆ ವರ್ಷದ ಹಿಂದೆಯೂ ಕೂಡ ಅವನದು ಒಂದು ಸೇಲ್ನಲ್ಲೂ ಕೂಡ, ಮಾಲ್ನಲ್ಲೂ ಕೂಡ ಅವನದು ಡ್ರಾಯಿಂಗ್ ಪೇಂಟಿಂಗು ಸೇಲ್ ಆಯಿತು. ನನ್ನ ಮಗಳದ್ದು ಕೂಡ ತುಂಬ ಪೇಂಟಿಂಗ್ಗಳು ಸೇಲ್ ಆದವು. ಮತ್ತು ಸೇಲ್ ಆದ ಪೇಂಟಿಂಗಿಗೆ ಫಿಫ್ಟಿ ಪರ್ಸೆಂಟ್ ಮಕ್ಕಳು ಕೊಡ್ತಾರೆ, ಫಿಫ್ಟಿ ಪರ್ಸೆಂಟು ಆರ್ಗನೈಸ್ ಮಾಡಿರ್ತಾರಲ್ಲ ಅವ್ರು ಇಟ್ಕೋತಾರೋ ಅಥವಾ ಎನ್ ಜಿ ಒ ಇಟ್ಕೊಳ್ಳುತ್ತೋ ಅಷ್ಟು ನನಗೆ ಗೊತ್ತಿಲ್ಲ. ಆದರೆ ಫಿಫ್ಟಿ ಪರ್ಸೆಂಟ್ ಮಾತ್ರ ಮಕ್ಳುಗಳಿಗೆ ಕೊಡ್ತಾರೆ. ದುಡ್ಡು ಅಂತ ಅಲ್ಲ, ಅಲ್ಲಿ ನನ್ನ ಮಕ್ಳುಗಳ ಪೇಂಟಿಂಗು ಯಾರೋ ಒಬ್ಬರು ಖರೀದಿ ಮಾಡಿದರು, ಮತ್ತು ಅಂದರೆ ಇಷ್ಟಪಟ್ಟರು ಅದು. ಮತ್ತು ನನ್ನ ಮಕ್ಳುಗಳ್ದು ಸೆಲೆಕ್ಟಾಗಿ ಅಲ್ಲಿ ಸೇಲಿಗಿದೆ ಅನ್ನೋದೇ ನನ್ನ ನನ್ನ ಪ್ರಕಾರ ನನಗೆ ಒಂದು ದೊಡ್ಡದು ಒಂದು ಖುಷಿ, ತುಂಬಾ ಖುಷಿ ಆಗ್ತದೆ.
ಅದು ಕೂಡ ವಿಡಿಯೋದಲ್ಲಿ ಹಾಕಿದ್ದೀನಿ. ಮತ್ತು ಯಾವ್ಯಾವುದು ಸೇಲ್ ಆಯಿತು ಅನ್ನೋದು ಕೂಡ ಒಂದು ಹಳೆ ವಿಡಿಯೋದಲ್ಲಿ ಹಾಕಿದ್ದೀನಿ. ಒಂದು ವರ್ಷದ ಹಿಂದಿನ ವಿಡಿಯೋ ಇರ್ಬೋದು, ಹಾಂ, ಒಂದು ವರ್ಷದ ಹಿಂದಿನ ವಿಡಿಯೋನೇ. ಈ ಥರ ಆಪರ್ಚುನಿಟಿ ಸಿಕ್ಕಿದಾಗ ನನಗೆ ತುಂಬಾ ಖುಷಿ ಆಗುತ್ತೆ. ಅಂದರೆ ನಮ್ಮ ಮಕ್ಕಳು ಗೆಲ್ತಾರೆ, ಟ್ರಾಫೀಸ್ ಬರುತ್ತೆ, ಹಣ ಬರುತ್ತೆ, ಅದು ಬೇರೆ ಸೆಕೆಂಡರಿ. ಆಪರ್ಚುನಿಟಿ ಸಿಗುತ್ತಲ್ಲ, ಇಲ್ಲಿವರೆಗೆ ಹೋದ್ರಲ್ಲ ಅನ್ನೋದೇ ಒಂದು ದೊಡ್ಡ ವಿಷಯ. ಮತ್ತು ಇಲ್ಲಿ ಫಸ್ಟ್ ಪ್ರೈಸ್ ಬಂದು ಟೆನ್ ತೌಸಂಡ್, ಸೆಕೆಂಡ್ ಬಂದು ಫೈವ್ ತೌಸಂಡ್, ಮತ್ತು ಥರ್ಡ್ ಪ್ರೈಸ್ ಬಂದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇತ್ತು. ಆದರೆ ನನ್ನ ಮಗನಿಗೆ ಇದರಲ್ಲಿ ಸಿಗಲಿಲ್ಲ. ನಾನು ಫಸ್ಟ್ ಸಲ ಇವನು ಭಾಗವಹಿಸಿದ್ದು ಈ ಈ ಇದರಲ್ಲಿ. ಮತ್ತು ತುಂಬ ಕಾರ್ಯಕ್ರಮಗಳು ಕೂಡ ಇತ್ತು.
की थी ये बात कि यार जो स्ट्रीट पे रह रहे हैं, जैसे कि हम लोग डेली ट्रैवल करते हैं इधर उधर, बड़े बड़े गाड़ियों में, ऑटो रिक्शा में या फिर पैदल घूमते रहते हैं। अपने बारे में तो सोचते हैं कि घर से पैसा लेकर निकला कि नहीं निकला, आज शायद वॉलेट छूट तो नहीं गया, आज बेल्ट तो नहीं छूट गई। कभी आईडी कार्ड भूल जाते हैं ना, कभी कभी भूल जाते हैं ना। ये तो अपने बारे में अपन सोचते हैं, लेकिन कोई तो होगा ना जो शायद वो स्ट्रीट पर रहते हैं बच्चे, जिनके पास आईडी कार्ड का तो छोड़ो, आज शाम को क्या खाएंगे वो तो पता ही नहीं है। मम्मी को कैसे पूछेंगे कि मेन्यू में क्या है आज, आज खाना क्या बना है घर पे, ये तो पूछ ही नहीं सकते क्योंकि है ही नहीं, कुछ सोर्स ही नहीं है। एंड वो तो बहुत दूर की बात हो गई, घर रहना कहाँ है। मुझे याद है जब मैं अंधेरी मतलब अंधेरी में जब मैं रह रहा था तो एक जगह पर जहां से मेरा डेली डेली ट्रैवलिंग होता था, स्ट्रीट पर झोपड़ी बना के कुछ लोग रहते थे। मैं डेली देखता था वहां पे कि हाँ यहाँ पर चल रहा है, खाना वाना बनने वाला है अभी, हाँ ऐसा डेली का मेरा रूटीन हो गया था। एक दिन अचानक वहां पे कोई नहीं था, कोई भी नहीं था। तो मैंने सोचा कि ये कहाँ गए। बची थी वहां पर कुछ चीजें, टूटी हुई झोपड़ियां जो कि हटा दी गई थी। उसके बाद का क्या, कहाँ गए, किसी ने नहीं सोचा। And that's where touch come in. Touch ने सोचा कि इनका क्या होगा, एंड जितने भी तरीके से, जिस भी तरीके से वो मदद कर पा रहे।
ಎಲ್ಲ ಮುಗೀತು. ಈಗ ಟೈಮ್ ಆಗ್ತಾಯಿದೆ ಆರು ಕಾಲು. ಮತ್ತು ರೇಡಿಯೋ ಸ್ಟೇಷನಿಂದಲೂ ಕೂಡ ಯಾರೋ ಒಬ್ಬರು ಬಂದಿದ್ದರು, ಅವರು ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡಿದರು, ಚೆನ್ನಾಗಿ ಮಾತಾಡಿದರು. ಅಲ್ಲಿ ಫಂಕ್ಷನ್ ಶುರುವಾಗಿದೆ, ಮೈದಾನ ಹೀಗಿದೆ.
बहुत खुशी की बात है।
ಕ್ರಿಯೇಟಿವ್ ಟಚ್ನವರು ಪ್ರತಿ ವರ್ಷ ಮಕ್ಕಳೇ ದಿನಾಚರಣೆ ದಿನ ಆರ್ಗನೈಸ್ ಮಾಡ್ತಾರಂತೆ. ಕುಶಲ್ ಮಾತ್ರ ಇವತ್ತು ಫಸ್ಟ್ ಟೈಮ್ ಬಂದಿದ್ದು. ಕ್ರಿಯೇಟಿವ್ ಟಚ್ ಅನ್ನೋ ಒಂದು ಎನ್ ಜಿ ಒ ಹೇಗೆ ಗೊತ್ತಾ, ಈಗ ಎಷ್ಟೋ ಜನ ಅನಾಥಾಶ್ರಮಗಳಿದೆ, ಅದು ಹದಿನೆಂಟು ವರ್ಷದವ್ರಿಗೆ ಮಾತ್ರ ಲಿಮಿಟ್ ಇರುತ್ತೆ, ಗಂಡು ಮಕ್ಕಳಿಗಾಗಿರ್ಬೋದು ಹೆಣ್ಮಕ್ಳಿಗಾಗಿರ್ಬೋದು.
ಅಷ್ಟು ದಿನದವ್ರಿಗೆ ಮಾತ್ರನೇ, ಅಂದರೆ ಅಷ್ಟು ವರ್ಷದವ್ರಿಗೆ ಮಾತ್ರನೇ ಅಲ್ಲಿ ಅವಕಾಶ ಕೊಡ್ತಾರೆ. ಆಮೇಲೆ ಅವ್ರದ್ದು ಏಯ್ಟೀನ್ ಇಯರ್ಸ್ ಆದಮೇಲೆ ಅವ್ರನ್ನ ಅಲ್ಲಿ ಇಟ್ಕೊಳ್ಳೋದಿಲ್ಲ. ಅಂದರೆ ಇನ್ನು ದೊಡ್ಡವರಾದರೂ ಇನ್ನು ಓದಿ ಮುಗಿಸಿದಾಯ್ತು, ಇನ್ನು ಅವ್ರ ಕೆಲ್ಸಕ್ಕೆ ಸೇರ್ಕೊಂಡು ಅವ್ರ ಜೀವನ ಅವ್ರು ಮಾಡ್ಕೋತಾರೆ ಅಂತ ಬಿಟ್ಬಿಡ್ತಾರೆ. ಅಂದರೆ ಕ್ರಿಯೇಟಿವ್ ಟಚ್ ಅವರು ಹೇಳೋದೇನು ಅಂದರೆ, ಏಯ್ಟೀನ್ ಇಯರ್ಸ್ ಆಯಿತು, ಅವ್ರದ್ದು ಎಜುಕೇಷನು ಕೂಡ ಪೂರ್ತಿ ಕಂಪ್ಲೀಟ್ ಆಗಿರೋದಿಲ್ಲ, ಇಲ್ಲ ಅವ್ರದ್ದು ಜಾಬ್ಗೂ ಕೂಡ ಸೇರಿರೋದಿಲ್ಲ, ಅದೊಂಥರ ಮಧ್ಯ ವಯಸ್ಸಿರುತ್ತೆ. ಅಂಥವ್ರನ್ನ ಎಲ್ಲಿಗೆ ಹೋಗಬೇಕು ಅಂಥವ್ರು ಅಂಥವ್ರಿಗೆ ನಾವಿಲ್ಲಿ ಅವಕಾಶ ಮಾಡಿಕೊಡ್ತೀವಿ. ನೀವು ಕೆಲ್ಸಕ್ಕೆ ಸೇರ್ಕೊಂಡು ನಿಮ್ಮದು ಕಾಲ ಮೇಲೆ ನೀವು ನಿಲ್ಲೋವರೆಗೂ ಕೂಡ ನೀವಿಲ್ಲಿ ಇರ್ಬೋದು ಅಂತ ಅಂದ್ಬಿಟ್ಟು ಆ ಆ ಥರ ಮಕ್ಳುಗಳಿಗೆ ಇಲ್ಲಿ ಅವಕಾಶ ಇದೆ.
गणपती बाप्पा.
तेरी मिट्टी में मिल जावा, गुल बन के मैं खिल जावा, इतनी सी है दिल की आरज़ू।
ಅರೆ ಇರ್ಲಿ, ಕಾಣಿಸ್ಬೇಕಲ್ವಾ ಯಾರು?
तेरी नदियों में बह जावा, तेरे खेतों में लहरावा, इतनी सी है दिल की आरज़ू। वो वो।
पुस्तकों का वितरण किया है। टच जो संस्था है ये ऐसे बच्चों के लिए काम करती है जो अंडर प्रिविलेज हैं, जो गरीबी की रेखा से नीचे हैं, उनके माता पिता की आर्थिक स्थिति कुछ ठीक नहीं होती है। ऐसे बच्चों को जो शिक्षा से वंचित हैं, ऐसे बच्चों को मुफ्त में शिक्षा देने, उनके रहने, खाने पीने, पोषक आहार देने तथा उनकी स्वास्थ्य संबंधी सभी चीज़ों का ध्यान और देखभाल टच द्वारा किया जाता है। मिडास टच के बाद में हमारा वो होता है बालग्राम। बालग्राम।
जोरदार टाळ्या.
ಅವರೆಲ್ಲ ಹೋಯ್ತವ್ರೆ.
ಇರು, ಅವ್ರು ಹೋಗ್ಲಿ ಬಿಡು.
टाळ्याचा आवाज कमी होऊ देऊ नका. तुम्ही आता टाळ्या वाजवा, तुम्हाला पुढच्या वर्षी टाळ्या वाजवायला तुम्हाला ऐकायला भेटते तुमच्या नावाने.
ಅವ್ರವ್ರ.
मेरी बहन खुश हो गई, अच्छा हुआ नहीं मिला, नहीं
नहीं, उसका मुंह उतर जाता। हाँ, मेरे को मालूम है बाबा।
नहीं, अभी एक तो उसको उम्मीद है
देखो, बोल के
यानंतर इयत्ता
मिलेगा कर।
गई क्या वो?
दहावी ते बारावी या गटातील द्वितीय पारितोषिक जात आहे कुमार मनीष चंद्रशेखर पटाडे.
आपको नहीं लगता गलत है कि सही है? ए चलो।
नहीं मिले और एक देख। ಭಾಗವಹಿಸಿದ ಮಕ್ಳುಗಳಿಗೆಲ್ಲ ಸರ್ಟಿಫಿಕೇಟ್ಸ್ ಮತ್ತು ಒಂದು ಫುಡ್ ಕಿಟ್ ಮತ್ತು ಕ್ರಿಯೇಟಿವ್ ಟಚ್ದು ಒಂದು ಶರ್ಟು ಇಷ್ಟು ಸಿಕ್ತು. ಮತ್ತು ತುಂಬಾ ಖುಷಿ ಆಯಿತು. ಕುಶಾಲ್ಗೇನು ಯಾವುದೇ ರೀತಿ ಪ್ರೈಸ್ ಬರಲಿಲ್ಲ. ಅವ್ನು ಮಾಡಿದ ಡ್ರಾಯಿಂಗ್ ನೋಡಿ ಇದು.
ಭಾಗವಹಿಸಿದ್ದಕ್ಕಿಂತೂ ನನಗಂತೂ ತುಂಬಾ ಖುಷಿ ಆಯಿತು. ನಾನು ಅನ್ಕೋತಿದ್ದೆ ಪ್ರತಿ ವರ್ಷವೂ ಕೂಡ ನಾವು ಹೋಗೋಣ ಅಂತ ಅಂದ್ಕೊಂಡೇ ಬಂದಿದ್ದು. ನೋಡಿ, ಅವತ್ತಿನ ದಿನ ಹೀಗಿತ್ತು. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.